ಉಡುಪಿಯ ವಿಟ್ಲಪಿಂಡಿ ಉತ್ಸವದಲ್ಲಿ ಜೂನಿಯರ್ kohli ಕಮಾಲ್ ಮಾಡಿದ್ದಾರೆ. ರಥೋತ್ಸವದಲ್ಲಿ ಜೂನಿಯರ್ kohli ಕಂಡು ಜನ ಶಾಕ್ ಆಗಿದ್ದಾರೆ. ವಿಟ್ಲಪಿಂಡಿ ಉತ್ಸವದಲ್ಲಿ ಜೂನಿಯರ್ kohli ಕಮಾಲ್, ರಥೋತ್ಸವದಲ್ಲಿ ಜೂನಿಯರ್ kohli ಕಂಡು ಜನ ಶಾಕ್ ಆಗಿದ್ದಾರೆ. ಮೆರವಣಿಗೆಯಲ್ಲಿ ಕಪ್ ಹಿಡಿದು ನಿಂತ ಜೂನಿಯರ್ kohli, ಜೂನಿಯರ್ ವಿರಾಟ್ ಕೊಹ್ಲಿಗೆ ತದ್ರೂಪಿ ಕ್ರಿಸ್ ಗೇಲ್ ಸಾಥ್ ಕೂಡ ನೀಡಿದ್ದಾರೆ. ಕೊಹ್ಲಿಯ ತವರು ದೆಹಲಿಯಿಂದ ಆಗಮಿಸಿದಂತಹ ತದ್ರೂಪಿ ಕುರ್ಕಾಲಿನ ಸ್ಮಾರ್ಟ್ ಆರ್ಟ್ ತಂಡದ ಆಯೋಜನೆ ಇದಾಗಿತ್ತು. ಉಡುಪಿಯ ವಿಟ್ಲಪಿಂಡಿ ಉತ್ಸವದಲ್ಲಿ ಈ ಬಾರಿ RCBಯ ಪಡೆ ರೀತಿಯಲ್ಲಿ ಒಂದು ಅರೇಂಜ್ ಮಾಡಲಾಗಿರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಜೂನಿಯರ್ kohli ಹಾಗೆ ಕ್ರಿಸ್ ಗೇಲ್ ತದ್ರೂಪಿ ಅವರ ಥರನೇ ಇರುವಂತಹ ಆರ್ಟಿಸ್ಟ್ಗಳು ಇರುವಂಥದ್ದು. ಎಸ್, ನೀವು ಕೂಡ ಗಮನಿಸ್ತಾ ಇದ್ದೀರಾ.